Hi guys, welcome back to my new vlog, ApoorvaKannadavlogs. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನೆಲ್ಲ ನೋಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್ ಗಾಯ್ಸ್, ಇನ್ನು ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಒಂದಿಗೆ ನಿಮ್ಮ ಒಟ್ಟಿಗೆ ಬಂದಿದ್ದೀನಿ ಈಗ. ಏನಪ್ಪ ವೀಡಿಯೋ ಅಂದರೆ, ಚಿಕನ್ ಪ್ರಿಯರೇ, ಚಿಕನ್ ಲವರ್ಸ್ ಯಾರ್ಯಾರು ಇದ್ದೀರಾ ನಂತರ ಚಿಕನ್ ಲವರ್ಸ್, ಪ್ಲೀಸ್ ಬ್ರೇಕ್ ಹಾಕಿ ಚಿಕನ್ ತಿನ್ನೋಕ್ಕೆ. ಎಸ್, ಇವಾಗ ಎಲ್ಲ ಕಡೆ ಹಕ್ಕಿ ಜ್ವರ ಹರಡ್ತಾ ಇದೆ. ಎಲ್ಲಿ ನೋಡಿದ್ರೂ, ಯಾವ ಕೋಳಿಗಳು ನೋಡಿದ್ರೂ ಎಲ್ಲ ಸತ್ತಿ ಸತ್ತಿ ಹೋಗ್ತಾ ಇದೆ. ಸೊ ಅದ್ರ ಬಗ್ಗೆ ಒಂದು ಡೀಟೇಲ್ಸ್ನೆಲ್ಲ ಕಲೆಕ್ಟ್ ಮಾಡಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಇದರಲ್ಲಿ ಯಾವ ಥರ ಹಕ್ಕಿ ಜ್ವರ ತಡಿಬೋದು, ಯಾವ ತ ಯಾವ್ಯಾವ ಥರ symtoms ಮತ್ತು ನಾವು ಯಾವ ಥರ ಎಚ್ಚರವಾಗಿರಬೇಕು ಅಂತ ಎಲ್ಲ ಕಂಪ್ಲೀಟಾಗಿ ಹೇಳ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ ಪ್ಲೀಸ್. ಎಸ್ ಗಾಯ್ಸ್, ಇವಾಗ ಎಲ್ಲ ಕಡೆ ಹಕ್ಕಿ ಜ್ವರ ಹರಡ್ತಾ ಇದೆ ಅಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ. ಅದು symtoms ಏನು, ಯಾವ ಥರ ಇರುತ್ತೆ ಏನು ಅಂತ ಸ್ವಲ್ಪ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಹಕ್ಕಿ ಜ್ವರ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಕಾಣಿಸ್ಕೊಂಡಿರುತ್ತೆ ಮನುಷ್ಯರಲ್ಲಿ. ಅಂದರೆ ನೈ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮನುಷ್ಯರಲ್ಲಿ ಕಂಡುಹಿಡಿತಾರೆ. ಇದು ಸಾವಿಗೂ ಕಾರಣವಾಗಿತ್ತಂತೆ. ಟ್ವೆಂಟಿ ಟ್ವೆಂಟಿ ಈಚೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಈಚೆಗೆ ರೋಗಕಾರದ H five N one virus ಕೇಳೇ ಇರ್ತೀರ, ಹೆಚ್ಚು ಹೆಚ್ಚು ಹರಡ್ತಿದೆ ಹರಡ್ತಿದೆ ಇದು. ಈ ವೈರಸ್ಸು ಎಂಬತ್ತು ದೇಶಕ್ಕೂ ಹೆಚ್ಚು ಹರಡಿದೆ ಇದು ಈ ವೈರಸ್ಸು. ಈ ವೈರಸ್ಸಿಂದ ಪಕ್ಷಿಗಳಿಗೆ ಸೋಂಕು ಹರಡಿದೆ. ಆ ಪಕ್ಷಿಗಳಿಂದ ಏನಾಗಿದೆ ಅಂದರೆ, ಇದು ಕಾಲ ಕಾಲಕ್ಕೆ ಬರ್ಡ್ ಫ್ಲೂ ವೈರಸ್ನ ಒಂದು ರೂಪವು ಕಾಡು ಪಕ್ಷಿ ಕಾಡು ಪಕ್ಷಿಗಳಿಂದ ಕೋಳಿ ಸಾಗಣೆ ಕೇಂದ್ರಗಳಿಗೆ ಹರಡುತ್ತಿವೆ. ಮತ್ತು ಹಕ್ಕಿ ಜ್ವರ symtoms ಏನು ಅಂತ ಹೇಳ್ತೀನಿ ನೋಡಿ. ಹಕ್ಕಿ ಜ್ವರ ಸಾಮಾನ್ಯ ಲಕ್ಷಣಗಳು: ಕೆಮ್ಮು, ಉಸಿರಾಟದ ತೊಂದರೆಗಳು, ಜ್ವರ, ತಲೆನೋವು, ಸ್ನಾಯು ನೋವು, ಗಂಟಲು ಕೆರೆತ. ಈ ಲಕ್ಷಣಗಳು ಈ ಲಕ್ಷಣಗಳೇನಾನ ಕಂಡು ಬಂದರೆ ಫಸ್ಟು ಹೋಗಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳಿ. ಜಾಸ್ತಿ ಆದರೆ ತುಂಬ ಕ್ರಿಟಿಕಲ್ ಆಗುತ್ತೆ ಈ ಜ್ವರ. ಮತ್ತು ಹಕ್ಕಿ ಜ್ವರದಿಂದ ನಾವು ಹೇಗೆ ಪಾರಾಗ್ಬೋದು? ಯಾವುದೇ ಸೋಂಕಿತ ಪಕ್ಷಿಗ ಪಕ್ಷಿಯ ಸಂಪರ್ಕ ಹೊಂದಬಾರದು. ಅಂದರೆ ಯಾವುದನ್ನು ಬರ್ಡು ಅದೊಂಥರ ಇದೆ ಅಂದರೆ ಅದ್ರ ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಮತ್ತು ನಾವೇನಾರ ಮಾಂಸಾಹಾರಿಗಳಾಗಿದ್ದೀವಿ ಅಂದರೆ ಕೋಳಿ ಮಾಂಸನ ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಮತ್ತು ಮೊಟ್ಟೆಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಈ ಜಿಮ್ ಮಾಡೋರೆಲ್ಲ ಹಾಗಾಗೆ ಮೊಟ್ಟೆ ಕುಡಿತಾರಲ್ಲ, ಆ ಥರ ಮಾಡೋಕ್ಕೆ ಹೋಗಬಾರ್ದು. ಚೆನ್ನಾಗಿ ಕ್ಲೀನಾಗಿ ಬಾಯ್ಲ್ ಮಾಡಿನೇ ತಿನ್ನಬೇಕಂತೆ.
ಈ ರೋಗದಿಂದ ಪಾರಾಗೋಕ್ಕೆ ಕೈಗಳನ್ನ ನಾವು ಸದಾ ತೊಳ್ಕೊತಾ ಇರಬೇಕು. ಊಟ ಮಾಡೋಕ್ಕೂ ಮುಂಚೆ ಕೈಗಳನ್ನ ಸೋಪ್ ಹಾಕಿ ಚೆನ್ನಾಗಿ ತೊಳ್ಕೊಂಡು ಬಿಸಿನೀರಲ್ಲಿ ಆಮೇಲೆ ಊಟ ಮಾಡಬೇಕು. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹಕ್ಕಿ ಜ್ವರ ಹರಡಿದೆ ಅಂದರೆ ಬಳ್ಳಾರಿಯಲ್ಲಿ, ಚಿಕ್ಕಬಳ್ಳಾಪುರ, ರಾಯಚೂರು ಈ ಕಡೆ ಎಲ್ಲ ಹಕ್ಕಿ ಜ್ವರ ಬಂದಿದೆಯಂತೆ. ರಾಯಚೂರಿನ ಮನ್ವಿ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಬಳ್ಳಾರಿಯ ಸೊಂಡೂರು ತಾಲೂಕಿನಲ್ಲಿ ಕೋಳಿಗಳಿಗೆ ಹಕ್ಕಿ ಜ್ವರ ಎಚ್ ಫೈವ್ ಎನ್ ಒನ್ ಕಂಡು ಬಂದಿದೆ. ಹಲವಾರು ಕೋಳಿಗಳು ಕೂಡ ಸತ್ತೋಗಿದೆಯಂತೆ. ಆದರೆ ಕೋಳಿಗಳಿಗೆ ಬಂದಿದೆ ಹಕ್ಕಿ ಜ್ವರ, ಮನುಷ್ಯರಿಗೆ ಯಾರಿಗೂ ಇದು ತನಕ ಹರಡಿಲ್ಲ. ಆದರೆ ಕೋಳಿ, ಬಾತ್ಕೋಳಿ ಇತ್ಯಾದಿ ಯಾವ್ದ್ಯಾವ್ದು ಬರ್ಡ್ ತಿಂತೀರಾ ಅಂದರೆ ಫಸ್ಟ್ ಆ ಬರ್ಡ್ನ ಚೆಕ್ ಮಾಡಿ ಯಾವ ಥರ ಇದೆ ಅದ್ರ ಆರೋ ಆರೋಗ್ಯ ಅಂತ. ಏನೇನು symtoms ಕಾಣಿಸುತ್ತೆ ಅಂದರೆ ಮೂಗಿನ ಸ್ರಾವ, ಬಾಯಲ್ಲಿ ನೀರು ಬರೋದು, ಕಣ್ಣಲ್ಲಿ ನೀರು ಸೋರೋದು, ನೋಡ್ತಾ ಇರ್ಬೋದು ಪಿಕ್ಚರಲ್ಲಿ ನೀವು ಯಾವ ಥರ ಇದೆ ಅಂತ. ಈ ಥರ ಲಕ್ಷಣಗಳು ಲಕ್ಷಣಗಳೇನಾನ ನೀವು ಚಿಕನ್ ತೊಗೊಳಕ್ಕೆ ಹೋದಾಗ ಕೋಳಿನ ಕೋಳಿ ಹತ್ರ ನೋಡಿದ್ದೀರಾ ಅಂದರೆ ದಯವಿಟ್ಟು ಆ ಅಂಗಡಿಯಲ್ಲಿ ಚಿಕನ್ ತೊಗೊಳಕ್ಕೆ ಹೋಗಬೇಡಿ. ಹಕ್ಕಿ ಜ್ವರ ಸಾಮಾನ್ಯ ರೂಪವಾಗಿದೆ. ಇದು ಪಕ್ಷಿಗಳಿಗೆ ಮಾರಕವಾಗಿದೆ. ಹಾಗೆ ಇದರೊಂದಿಗೆ ಸಂಪರ್ಕ ಬರುವ ಮಾನವರಿಗೆ ಕೂಡ ಇದು ಹರಡುತ್ತೆ. ಮಾನವರೇ ಆಗಲಿ ಪ್ರಾಣಿಗಳೇ ಆಗಲಿ ಈ ಕೋಳಿಯಿಂದ ಎಲ್ಲರಿಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ನೋಡಿಕೊಂಡು ಚಿಕನ್ ತೊಗೊಳ್ಳಿ. ಚಿಕನ್ ತಿನ್ನೋರಾದರೆ ಚಿಕನ್ ನೋಡಿ ತೊಗೊಂಡು ಅದನ್ನ ಕ್ಲೀನಾಗಿ ಬಾಯ್ಲ್ ಮಾಡಿ ತಿನ್ನಿ. ಒಂದು ನಾಲ್ಕೈದು ಸಲ ಕ್ಲೀನಾಗಿ ತೊಳೆದು ಒಂದು ಕ್ಲೀನಾಗಿ ಬಾಯ್ಲ್ ಮಾಡಿ ಆ ಚಿಕನ್ನ ಆಮೇಲೆ ತಿನ್ನಿ. ನೀವು ತಿನ್ನೋರಾದರೆ ಆದಷ್ಟು ತಿಂದಿರೋಕ್ಕೆ ಟ್ರೈ ಮಾಡಿ. ತಿನ್ನಲೇಬೇಕು, ತಿನ್ನೋರು ಆಗೋದೇ ಇಲ್ಲ ಅನ್ನೋರು ಅದನ್ನು ಕ್ಲೀನಾಗೆ ಮೊಟ್ಟೆನೂ ಆದ್ರೂ ಅಷ್ಟೇ ಕ್ಲೀನಾಗಿ ಬಾಯ್ಲ್ ಮಾಡಿ, ಚಿಕನ್ ಆದ್ರೂ ಅಷ್ಟೇ ಕ್ಲೀನಾಗಿ ಬೇಯಿಸಿ ತಿನ್ನಿ. ಅದಕ್ಕೆ ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಕ್ಲೀನಾಗಿ ತೊಳೆದು ತಿನ್ನಿ. ಹೋಟೆಲಲ್ಲಿ ಚಿಕನ್ ತಿಂತೀವಿ ಅಂದರೆ ದಯವಿಟ್ಟು ದಯವಿಟ್ಟು ಮನೇಲಿ ಮಾಡ್ಕೊಂಡು ತಿನ್ನಿ. ಹೋಟೆಲಲ್ಲಿ ಮಾತ್ರ ತಿನ್ನೋಕೆ ಹೋಗಬೇಡಿ. ಅವ್ರು ಸರಿಯಾಗಿ ತೊಳೆದಿರ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ, ಹೋಟೆಲಲ್ಲಿ ತಿನ್ನೋಕೆ ಹೋಗಬೇಡಿ. ಈ ರೋಗ ತಡೆಗಟ್ಟೋಕೆ ನಾವು ಹೋಟ್ಸ್ ಹೋಟೆಲ್ಸಲ್ಲಿ ಅವಾಯ್ಡ್ ಮಾಡಬೇಕು ಚಿಕನ್ ತಿನ್ನೋದು. ಮತ್ತು ಓಪನ್ ಮಾರ್ಕೆಟಲ್ಲಿ, ತೆರೆದ ಮಾರುಕಟ್ಟೆ ಅಥವಾ ಹಕ್ಕಿ ಹೆಚ್ಚಿರುವಂತಹ ಮಾರುಕಟ್ಟೆಯಿಂದ ದೂರವಿರಬೇಕು. ಅಂದರೆ ಓಪನ್ ಮಾರ್ಕೆಟಲ್ಲಿ ಚಿಕನ್ ಸೇಲ್ ಮಾಡ್ತಾಯಿದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನಮ್ಗೆ ಆರೋಗ್ಯನೇ ಅಲ್ವಾ ಇಂಪಾರ್ಟೆಂಟು, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಆ ಥರ ಕೆಲಸ ಮಾಡೋದನ್ನ. ಹಕ್ಕಿ ಜ್ವರ ಬರದೇ ಇರೋ ಥರನೇ ನಾವು ತಡಿಬೋದು ಅಂತ ಹೇಳೋಕ್ಕಾಗಲ್ಲ, ತಡೆಯೋಕ್ಕಾಗಲ್ಲ. ಬಟ್ ಅಪಾಯ ಬರುತ್ತೆ ಅಂದಾಗ ನಾವು ತಡಿಬೋದಲ್ವಾ. ಇನ್ನು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊತೀನಿ ನಾನು. ಇನ್ನು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Yes, okay, bye bye.